ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಬಂದು ಮೊಟ್ಟೆ ಸಾರು. ಮೊಟ್ಟೆ ಸಾರಲ್ಲಿ ಏನಿದೆ ಸ್ಪೆಷಲ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲರೂ ಮಾಡೇ ಮಾಡ್ತೀವಿ, ಅದರಲ್ಲೂ ಕಾಮನ್ನಾಗಿ ಮೊಟ್ಟೆ ಸಾರು ಮಾಡೇ ಮಾಡ್ತೀವಿ. ಎಲ್ಲ ಥರ ಮೊಟ್ಟೆ ಸಾರು, ಮೊಟ್ಟೆ ಕರಿ ಮಾಡೇ ಮಾಡ್ತೀನಿ. ಅದರಲ್ಲೂ ಇದು ವೆರೈಟಿಯಾಗಿ ಮೊಟ್ಟೆ ಸಾರು ಮಾಡೋವಂಥದ್ದು. ಇದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನಾನು ಮೊದಲು ಇಲ್ಲಿ ಒಂದು ಜಾರ್ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಸಣ್ಣಾಗಿ ಕಟ್ ಮಾಡ್ಕೊಂಡಿರೋಂಥ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಹಾಗೂ ಇದಕ್ಕೆ ಒಂದು ತುಂಡಷ್ಟು ಚಕ್ಕೆ ಮತ್ತು ಒಂದು 3ರಿಂದ 4ಅಷ್ಟು ಲವಂಗ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ಹಾಗೂ 3ರಿಂದ 4 ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಹಾಗೂ ಇವಾಗ ಮೊಟ್ಟೆ ಬೇಯಿಸ್ಕೊಂಡಿರೋ ಸಪ್ರೇಟಾಗಿ ಪಕ್ಕಾಗಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೇನ್ ಬಂದು ನಾವು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇರೋದು ಬಟಾಣಿ ಮತ್ತು ಆಲೂಗಡ್ಡೆ. ಸಣ್ಣಗೆ ಆಲೂಗಡ್ಡೆ ಕಟ್ ಮಾಡಿಕೊಂಡು ಬಟಾಣಿ ಎರಡನ್ನೂ ಸೇರಿಸ್ಕೊಂಡು 2ರಿಂದ 3 ವಿಷಲ್ ಆಗೋಷ್ಟು ಕೂಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಪಕ್ಕ ಇಕ್ಕೊಬಿಡಬೇಕು. ಇವಾಗ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಿದ ನಂತರ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಬಣ್ಣ ಕಲರ್ ಚೇಂಜ್ ಆದಮೇಲೆ ನಾವು ರುಬ್ಕೊಂಡಿರೋಂತಹ ತೆಂಗಿನಕಾಯಿ ತುರಿ ಮಸಾಲೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕೈ ಆಡಿಸ್ತಾ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲರ ಮನೇಲೂ ಕಾಮನ್ನಾಗಿ ನಾವು ಮೊಟ್ಟೆ ಸಾರು ಮಾಡೇ ಮಾಡ್ತಾಯಿದ್ವಿ. ಮೊಟ್ಟೆ ಕರಿ, ಮೊಟ್ಟೆ ಸಾರು, ಮೊಟ್ಟೆ ಡ್ರೈ ಎಲ್ಲ ಥರ ಮಾಡ್ತೀವಿ. ಅದರಲ್ಲೂ ಸ್ಪೆಷಲ್ ಅಂತಂದರೆ ಇಲ್ಲಿ ಆಲೂಗಡ್ಡೆ ಮತ್ತು ಬಟಾಣಿ ತೊಗೊಂಡಿರೋದೇ ಸ್ಪೆಷಲ್. ಮೊಟ್ಟೆ ಕಾಂಬಿನೇಷನ್ ಅನ್ನ ಮತ್ತು ಚಪಾತಿಗೆ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ನೇ ಇದು. ಆಲೂಗಡ್ಡೆ ಬಟಾಣಿ ಮೊಟ್ಟೆ ಸಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆ ಅಷ್ಟು ನೀರು ಹಾಕೋಬೇಕು. ಮನೇಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡರು 2ರಿಂದ 3 ಸ್ಪೂನ್ ಆಗೋಷ್ಟು ಹಾಕೋಬೇಕು. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಯಲು ಬಿಟ್ಟುಬಿಡಬೇಕು. ನಾವು ಮನೇಲಿ ಮೊಟ್ಟೆ ಸಾರು ಮಾಡ್ತೀವಿ ಅಂತಂದರೆ ಇದೇ ಥರ ನಮ್ಮ ಮನೆ ಸ್ಪೆಷಲ್ ಮೊಟ್ಟೆ ಸಾರು. ಯಾಕಂತಂದರೆ ಆಲೂಗಡ್ಡೆ ಬಟಾಣಿ ಇಲ್ಲದೆ ನಮ್ಮ ಮನೇಲಿ ಯಾರೂ ಮೊಟ್ಟೆ ಸಾರು ತಿನ್ನೋದೇ ಇಲ್ಲ, ಬೇಡ ಅಂತಲೇ ಹೇಳ್ತಾರೆ. ಯಾಕಂದರೆ ಅಷ್ಟು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ ಮತ್ತು ಚಪಾತಿಗೆ ಕಾಂಬಿನೇಷನ್ನು ಸೂಪರಾಗಿರುತ್ತೆ ಮೊಟ್ಟೆ ಸಾರು. ಅನ್ನಕ್ಕೆ ಬಿಸಿ ಅನ್ನಕ್ಕಂತೂ ಹಾಕ್ಕೊಂಡ್ಬಿಟ್ರೆ ತಿನ್ನೋದೇ ಗೊತ್ತಾಗಲ್ಲ, ಖಾಲಿ ಆಗೋದು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾವು ಬೇಯಿಸ್ಕೊಂಡಿರೋಂಥ ಆಲೂಗಡ್ಡೆ ಮತ್ತು ಬಟಾಣಿಯನ್ನು ಹಾಕೋಬೇಕು. ಹಾಕೊಂಡಾದ್ಮೇಲೆ 2 ನಿಮಿಷ ಕುದಿ ಬರಬೇಕು. ಕುದಿ ಬಂದಿದ ನಂತರ ಮೊಟ್ಟೆ ಬೇಯಿಸ್ಕೊಂಡಿರ್ತೀವಲ್ಲ, ಅದು ಸಪ್ರೇಟಾಗಿ ಭಂಡಾರ ತೆಗೆದು ಸಪ್ರೇಟಾಗಿ ಇಕ್ಕೊಬಿಡಬೇಕು. ಸಣ್ಣಗೆ ಇದನ್ನು ಮೊಟ್ಟೆನ ಕಟ್ ಮಾಡ್ಕೊಬೇಕು. ಅದನ್ನು ಹಾಕಿ ಇವಾಗ ಒಂದು 5 ನಿಮಿಷ ಚೆನ್ನಾಗಿ ಬೇಯಲು ಬಿಟ್ಬಿಡಬೇಕು.
5 ನಿಮಿಷ ಆದಮೇಲೆ ಚೆನ್ನಾಗಿ ಕುದಿಯಲು ಬಿಟ್ಟಾದಮೇಲೆ ಉಪ್ಪು ಖಾರ ಸರಿ ಇದೆಯಾ ಅಂತ ನೋಡ್ಕೊಂಡ್ಬಿಟ್ಟು ಬಿಟ್ಬಿಡಬೇಕು. 5 ನಿಮಿಷ ಆದಮೇಲೆ ಲಾಸ್ಟ್ ಇನ್ನೇನು ಸ್ಟೌವೆಲ್ಲ ಇನ್ನೇನು ಸ್ಟವ್ ಆಫ್ ಮಾಡೋ ಟೈಮಲ್ಲಿ ನಾವು ಸಪ್ರೇಟಾಗಿ ಏನು ಎತ್ಕೊಂಡಿರ್ತೀವಲ್ಲ ಭಂಡಾರ, ಅದನ್ನು ಹಾಕೋಬೇಕು. ಹಾಕೊಂಡಾದ್ಮೇಲೆ ಸೌಟನ್ನು ಸೌಟು ಹಾಕಿ ತಿರುಗಿಸ್ಬಾರ್ದು, ಯಾಕಂದರೆ ಭಂಡಾರ ಒಡೆದೋಗ್ಬಿಡುತ್ತೆ. ಆದ್ದರಿಂದ 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಬಿಟ್ಟು ಸ್ಟವ್ ಆಫ್ ಮಾಡ್ಕೊಬಿಡ್ಬೇಕು. ಇದು ನಮ್ಮ ಮನೆ ಸ್ಪೆಷಲ್ ಮೊಟ್ಟೆ ಸಾರು. ನಿಮಗೂ ಇಷ್ಟ ಆದರೆ ಮನೇಲಿ ಈ ಥರ ಒಮ್ಮೆ ಮೊಟ್ಟೆ ಸಾರು ಟ್ರೈ ಮಾಡಿ ನೋಡಿ, ಇಷ್ಟಪಟ್ಟು ತಿಂತಾರೆ, ಎಲ್ಲರೂ ಚೆನ್ನಾಗಿ ತಿಂತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.